Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅಂದರೆ ತಕ್ಷಣಕ್ಕೆ ನಮಗೆ ನೆನಪು ಬರೋದು ಗುರುಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು. ಗುರುವಿನ ಕಲ್ಲರ್ ಅಂದರೆ ಅದು ಹಳದಿ ಕಲ್ಲರಲ್ಲಿರುತ್ತೆ. ಗುರುವಿನ ಆಶೀರ್ವಾದಕ್ಕೋಸ್ಕರ ಗುರುಬಲ ನಮಗೆ ಗಟ್ಟಿಯಾಗಿರೋದಕ್ಕೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೆಲವೊಂದು ಇರುತ್ತೆ. ಈ ದಿನಗಳಲ್ಲೇ ಮಾಡ್ಕೊಳ್ಬೇಕು ಅನ್ನೋದು ಇರುತ್ತೆ. ಗುರುವಾರ ಯಾರು ಕಡಲೆಕಾಳಿನಿಂದ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಗುರುಬಲ ಜಾಸ್ತಿ ಇರುತ್ತೆ ಅವ್ರಿಗೆ. ನೋಡಿ, ಕಡಲೆಕಾಳು ಇರುತ್ತಲ್ವ, ಅದನ್ನು ನೆನೆಸ್ಬಿಟ್ಟು ನೀವು ಒಂದು ಇಪ್ಪತ್ತೊಂದು ಪೋಣಿಸ್ಬಿಟ್ಟು ಆರ ಥರ ಮಾಡಿಬಿಟ್ಟಿದ್ದೆ. ಮನೆಯಲ್ಲಿ ಇರುವ ರಾಘವೇಂದ್ರ ಸ್ವಾಮಿ ಫೋಟೋ ಇರಬಹುದು, ಸಾಯಿಬಾಬಾ ಸ್ವಾಮಿ ಫೋಟೋ ಇರಬಹುದು, ಮಾಲೆಯನ್ನು ಹಾಕಿ ಪೂಜೆಯನ್ನು ಮಾಡಬಹುದು. ಇಲ್ವಂದರೆ ನೀವು ದೇವಸ್ಥಾನಗಳಲ್ಲಿ ಕಡಲೆಕಾಳಿನಿಂದ ನಾವು ಮಾಡಿರ್ತೀವಲ್ವ ಪ್ರಸಾದ, ಅದನ್ನು ಆರಾಮಾಗಿ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಎಲ್ರಿಗೂ ಕೂಡ ಹಂಚೋದ್ರಿಂದ ನಿಮಗೆ ಗುರುಬಲ ಜಾಸ್ತಿ ಆಗುತ್ತೆ. ಬಾಳೆಹಣ್ಣುಗಳನ್ನು ದಾನ ಮಾಡೋದು ಯಾರಿಗಾದರೂ ನಿರ್ಗತಿಕರಿಗೆ ಯಾವತ್ತೂ ಅಷ್ಟೇ ಸ್ನೇಹಿತರೆ, ಎರಡು ಬಾಳೆಹಣ್ಣು ತಿಂದು ಕೂಡ ದಿನವನ್ನು ಕಳೆದಿರುವಂಥವ್ರು ಇರ್ತಾರೆ. ಅಂತಹವ್ರಿಗೆ ನಾವು ಬಾಳೆಹಣ್ಣನ್ನು ಕೊಟ್ಟಾಗ ನಮಗಿರುವ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ಕೋತಿಗಳಿಗೆ ಜಾಸ್ತಿ ನಾವು ಈ ರೀತಿ ಕೊಟ್ಟಾಗ ಆಫರ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಕ ಇದು ಯಾವುದು ಕೆಲವೊಂದು ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಗುರುವಾರದ ದಿನ ಮಾತ್ರ ಕಡಲೆಕಾಳಿನ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಡಲೆಕಾಳನ್ನು ನೆನೆಸ್ಬಿಟ್ಟಿದ್ದೆ, ಅದಕ್ಕೆ ಬೆಲ್ಲ ಸೇರಿಸ್ಬಿಟ್ಟು ನಿಮ್ಮ ಶಕ್ತಿಯ ಅನುಸಾರ ಹಸುಗಳಿಗೆ ತಿನ್ನಿಸ್ತಾ ಬಂದಾಗ ನಿಮ್ಮ ಮನೆಯಲ್ಲಿ ಏಜಿಗೆ ಬಂದಿರುವಂಥ ಮಕ್ಕಳಿಗೆ ಅವರ ಭವಿಷ್ಯ ಚೆನ್ನಾಗಿರಬೇಕು ಅಂತ ಬಯಸ್ತಾ ಇರ್ತೀರಲ್ವ, ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆ ಯಾವಾಗಲೂ ನಗ್ನಗ್ತಾ ಖುಷಿಯಿಂದ ಸಮೃದ್ಧಿಯಿಂದ ತುಂಬಿರುತ್ತೆ ಈ ಪರಿಹಾರಗಳಿಂದ. ಮತ್ತು ನಾವು ಅರಿಶಿಣದ ಪರಿಹಾರವನ್ನು ಗುರುವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ಇರುವಂಥ ಈ ಕೆಟ್ಟ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ, ಅಂದರೆ ಕೆಟ್ಟ ದಿನಗಳನ್ನೇ ನೋಡ್ಕೊಂಡು ಬರ್ತಾ ಇದ್ದೀವಿ, ನಮಗೆ ಆಗ್ತಾ ಇಲ್ಲ ಇನ್ನು ತಡೆಯೋದಕ್ಕೆ ಅಂತಂದ್ಬಿಟ್ಟು ಎಲ್ಲಾದರೂ ಹೋಗ್ಬಿಡೋಣ, ಏನಾದರೂ ಮಾಡ್ಕೊಳ್ಬಿಡೋಣ, ಈ ಥರ ಸಮಸ್ಯೆಗಳಲ್ಲೇ ಆ ಜಂಜಾಟದಲ್ಲಿ ಒದ್ದಾಡಿ ಸುಸ್ತಾಗಿರುತ್ತೆ ಎಷ್ಟೋ ಜನಕ್ಕೆ. ಇನ್ನೂ ಮುಖ್ಯವಾಗಿ ನಾವು ಯಾರನ್ನ ಪ್ರೀತಿಯಿಂದ ನಂಬಿಕೆಯಿಂದ ಅವರ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರ್ತೀವಿ, ಏನೋ ಕಾರಣಗಳು ಗೊತ್ತೋ ಗೊತ್ತಿಲ್ಲದೋ ದೂರ ಆಗಿಬಿಟ್ಟಿದ್ರೆ ಅವ್ರು ಮತ್ತೆ ನಮ್ಮ ಜೊತೆ ಹೊಂದಾಣಿಕೆಯಿಂದ ಇರಲೇಬೇಕು ಅನ್ನೋದು ಬಯಸ್ತಾ ಇದ್ದರೆ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ ಪರಿಹಾರಗಳು ಅಷ್ಟು ಚೆನ್ನಾಗಿ ಕೈ ಹಿಡಿಯುತ್ತೆ. ಗುರುಬಲಕ್ಕಾಗಿ ಈ ರೀತಿಯ ಪರಿಹಾರಗಳನ್ನು ಒಂದೇ ದಿನ ಇಷ್ಟು ಮಾಡ್ಕೊಳ್ಬೇಕಾ ಅನ್ನೋದು ಕೂಡ ನಿಮ್ಗೆ ಡೌಟ್ ಬರುತ್ತೆ. ಇಲ್ಲ, ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಯಾವುದು ಸಾಧ್ಯ ಆಗುತ್ತೆ ಅದನ್ನು ಮಾತ್ರ ಮಾಡ್ಕೊಳ್ಳಿ ಸಾಕು. ಈ ಥರ ಮಾಡಿಕೊಂಡಾಗ ನಾವು ಬರೀ ಪೂಜೆಗಳನ್ನು ಮಾಡಿಕೊಂಡ್ರೆ, ಮಂತ್ರಗಳನ್ನು ಹೇಳ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋ ಥರ ಇರ್ತಾರೆ. ಆ ಥರ ಇಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಮನುಷ್ಯನಿಗೆ ಯಾವ ರೂಪದಲ್ಲಿ ಯಾವ ರೀತಿಯಾಗಿ ನಮಗೆ ಸಹಾಯಕ್ಕೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಾವು ಎಲ್ಲವೂ ಕೂಡ ಒಳ್ಳೆಯದನ್ನು ಮಾಡ್ಕೊಳ್ತಾ ಹೋದಾಗ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಭಗವಂತನು ನಮ್ಮ ಕೈ ಹಿಡಿತಾನೆ ಸ್ನೇಹಿತರೆ. ಈ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ನಮಗೆ ಈ ಒಂದು ಸಿದ್ಧಶಾಸ್ತ್ರಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಂಡಿರ್ತಾರೆ. ಅದರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದು ರಿಸಲ್ಟ್ ಬಂದು ಅದನ್ನು ಮೆನ್ಷನ್ ಮಾಡಿರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ತಿಳಿಸುವಂಥದ್ದು ಅಷ್ಟೇ. ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಪರಿಹಾರಗಳು ಇದೆಲ್ಲವೂ ಕೂಡ. ನಾವುಗಳು ಈಗ ಇದೆಲ್ಲವೂ ಒಂಥರ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ತುಂಬ ಸ್ಪ್ರೆಡ್ ಆಗ್ತಾ ಇದೆ. ಆದರೆ ಇದನ್ನೆಲ್ಲವೂ ಕೂಡ ರಹಸ್ಯವಾಗಿ ಮಾಡ್ಕೊಳ್ತಾ ಬರ್ತಾಯಿದ್ರು. ಪ್ರತಿಯೊಬ್ಬರು ಈಗ ಮೈಂಡ್ಸೆಟ್ ಯಾವ ಥರ ಇದೆ ಅಂದರೆ, ದುಡ್ಡು ಕಾಸಿದ್ರೆ ಮಾತ್ರ ನಾವು ನೆಮ್ಮದಿಯಾಗಿರ್ತೀವಿ ಅಂತ. ಎಷ್ಟೋ ಜನನ ನೀವು ನೋಡಬಹುದು, ಲಕ್ಷಾಧೀಶ್ವರರು, ಕೋಟ್ಯಾಧೀಶ್ವರರು, ಅವ್ರನ್ನ ಹೋಗಿ ನಾವು ಹತ್ತಿರದಿಂದ ನೋಡಿದಾಗ ಎಷ್ಟು ನೆಮ್ಮದಿಯಿಂದ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ದುಡ್ಡಿದ್ರೆ ಮಾತ್ರ ನೆಮ್ಮದಿಯಿಂದ ಇರ್ತೀವಿ ಅನ್ನೋದು ಬೇಕಾಗಿಲ್ಲ. ಎಷ್ಟೋ ಜನ ತುಂಬಾ ಬಡವರು ಕೂಡ ಆರೋಗ್ಯವಾಗಿ ತುಂಬ ನೆಮ್ಮದಿಯಿಂದ ನಾಳೆ ಅನ್ನುವ ಭಯನೇ ಇರೋದಿಲ್ಲ. ದೇವರು ನಮಗೆ ಯಾವುದೋ ಒಂದು ರೂಪದಲ್ಲಿ ತೋರಿಸ್ತಾನೆ ಅನ್ನುವ ಒಂದು ನಂಬಿಕೆಯಿಂದ ದಿನಗಳನ್ನು ಕಳೀತಾ ಇರ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ನಮಗೊಂಥರ ಆ ಸಂತೋಷನೇ ಬೇರೆ ರೀತಿ ಇರುತ್ತೆ. ಅದಕ್ಕೆ ಎಲ್ಲನೂ ಕೂಡ ದುಡ್ಡಿನಿಂದನೇ ನಾವು ಮಾಡ್ತೀವಿ ಅನ್ನೋದು ಕೂಡ ಬೇಡ. ಈ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಮನೆಯಲ್ಲಿ ಇರುವಂಥ ಈ ಸಮಸ್ಯೆಗಳಿರುತ್ತಲ್ವ, ಅದು ದೂರ ಆಗುತ್ತೆ, ನೆಮ್ಮದಿ ಅನ್ನೋದು ಬರುತ್ತೆ. ಮುಖ್ಯವಾಗಿ ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಎಷ್ಟೋ ಗಜಿಬಿಜಿ ಜೀವನದಲ್ಲಿ ಒಂದಷ್ಟು ಸಮಯ ನಾವು ಶಾಂತವಾಗಿ ಇದ್ಬಿಟ್ರೆ ಸಾಕಪ್ಪ, ಪೀಸ್ಫುಲ್ಲಾಗಿದ್ದರೆ ಸಾಕು ಅಂತ. ಅದಕ್ಕೆ ಎಲ್ಲವೂ ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ಓಡಿಸೋದಕ್ಕೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ಒಂದೇ ಸರಿ ಲಕ್ಷಗಳು ಕೋಟಿಗಳು ಬರೋದಿಲ್ಲ. ಆದರೆ ಒಬ್ಬ ಮನುಷ್ಯನಿಗೆ ಈ ರೀತಿಯ ಬದಲಾವಣೆಗಳನ್ನು, ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದೊಂದೇ ಕ್ರಮವಾಗಿ ಕಷ್ಟಗಳು ದೂರ ಆಗಿ ನಾವು ಹಿಂತಿರುಗಿ ನೋಡಿದಾಗ ನಮ್ಮ ಲೈಫಲ್ಲಿ ಎಷ್ಟೆಲ್ಲ ನಾವು ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದೀವಿ, ಈಗ ಯಾವ ಜಾಗದಲ್ಲಿ ನಿಂತ್ಕೊಂಡಿದ್ದೀವಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಮಾಡ್ಕೊಂಡು ನೋಡಿ. ಕಲ್ಲುಪ್ಪು ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದು ಲೋಟ ತಗೊಂಡಿರ್ತೀರ, ಶುದ್ಧವಾದ ನೀರನ್ನು ತಗೊಂಡು ಅರಿಶಿಣವನ್ನು ಹಾಕಬೇಕು. ಅದರಲ್ಲಿ ಅರಿಶಿಣ ಅನ್ನೋದು ಗುರುಬಲ ಜಾಸ್ತಿ ಮಾಡಿಸುತ್ತೆ ಸ್ನೇಹಿತರೆ. ನಾವುಗಳು ಸಾಧಾರಣವಾಗಿ ಏನೋ ಪೂಜೆಗಳಿಗೆ ತಗೊಳ್ತೀವಿ, ಹೊಸ್ಲತ್ರ ಬಳಿತೀವಿ, ಈ ಥರ ಇಷ್ಟೇ ಅಂದ್ಕೊಳ್ತಾರೆ. ಇದಕ್ಕೂ ಮೀರಿದಂಥ ಪರಿಹಾರಗಳಿಗೆ ಇದು ತುಂಬಾ ಬೆಸ್ಟು. ನೀವು ಆರಾಮಾಗಿ ಒಂದಿಡೀ ಕಲ್ಲುಪ್ಪನ್ನು ಹಾಕಿ, ಇಲ್ಲಾಂದರೆ ಒಂದು ಸ್ಪೂನ್ ಹಾಕಬಹುದು, ಸಾಕು. ಸ್ವಲ್ಪ ಅರಿಶಿಣವನ್ನು ಹಾಕಿ, ಹಾಗೆ ಸ್ಟಾರ್ ಬರುತ್ತಲ್ವ, ಸ್ಟಾರ್ ಹೂವು ನಾವು ಈ ಸ್ಪೈಸಸಲ್ಲಿ ಹಾಕ್ತೀವಿ ನೋಡಿ ಪಲಾವ್ಗೆಲ್ಲ, ಅದನ್ನು ಒಂದು ಹಾಕಬೇಕು ನೀವು ಈ ನೀರಲ್ಲಿ. ಈ ಥರ ಹಾಕ್ಬಿಟ್ಟಿದ್ದೆ ಇದನ್ನು ಕೈಯಲ್ಲಿ ಇಟ್ಕೊಳ್ಳಿ. ನಾವು ಯಾವಾಗಲೂ ಅಷ್ಟೇ, ನೀವು ಎಲ್ಲಾದರೂ ಹೋಗ್ಬಿಟ್ಟು ಬಂದು ತುಂಬಾ ಟಯರ್ಡ್ ಆಗಿದೆ, ಮನಸ್ಸಿಗೂ ನಿರಾಳ ಇಲ್ಲ, ದೇಹಕ್ಕೂ ಒಂದು ವಿಶ್ರಾಂತಿ ಇಲ್ಲ ಅಂತ ಹೇಳಿದ್ರೆ, ಬಿಸಿನೀರಲ್ಲಿ ಒಂದು ದೊಡ್ಡದಾದಂಥ ಒಂದು ಬಕೆಟಲ್ಲಿ ನೀವು ನೀರು ಹಾಕ್ಬಿಟ್ಟಿದ್ದೆ, ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ, ಏನೂ ಹಾಕಬೇಡಿ ಅದರಲ್ಲಿ, ಬರೀ ಕಲ್ಲುಪ್ಪನ್ನು ಹಾಕಿ ನೀವು ಕಾಲನ್ನ ಅದರೊಳಗಡೆ ಇಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇರಿ, ರಿಲ್ಯಾಕ್ಸ್ ಆಗಿ ನೋಡಿ. ನಿಮಗಿರುವ ಇಷ್ಟೆಲ್ಲ ಓಡಾಡ್ಕೊಂಡು ಬಂದು ವಿಶ್ರಾಂತಿ ಅನ್ನೋದಿರೋದಿಲ್ಲ, ಮನಸ್ಸಿಗೆ ಸಮಾಧಾನ ಅನ್ನೋದಿರೋದಿಲ್ಲ, ನೆಗೆಟಿವ್ ಅನ್ನೋದು ಎಷ್ಟು ಎಳೆದು ಬಿಸಾಕುತ್ತೆ ಅಂತ ಆ ಥರ ಪವರ್ ಇರುತ್ತೆ ಕಲ್ಲುಪ್ಪಿಗೆ. ಅದಕ್ಕೆ ಕಲ್ಲುಪ್ಪನ್ನು ಎಷ್ಟು ತಗೊಳ್ತೀವೋ ಪರಿಹಾರಗಳಿಗೆ ಅಷ್ಟು ಕಷ್ಟಗಳು ದೂರ ಆಗುತ್ತೆ. ಇಷ್ಟು ವಸ್ತುಗಳನ್ನು ನೀವು ಆ ಗಾಜಿನ ಲೋಟದಲ್ಲಿ ಹಾಕ್ಕೊಂಡು ಮನೆಯೆಲ್ಲ ಓಡಾಡಬೇಕು. ಓಡಾಡಿದಾಗ ನಮಗೆ ಈ ಕೆಟ್ಟ ಶಕ್ತಿಗಳು ಇರುತ್ತಲ್ವ, ನೆಗೆಟಿವು, ಅದು ಕಾಣಿಸೋದಿಲ್ಲ. ಆದರೆ ಅದು ಕೊಡುವಂಥ ಕಷ್ಟ, ಅದರ ಫೀಲ್ ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಇಷ್ಟು ವಸ್ತುಗಳು ಹಾಕ್ಬಿಟ್ಟು ದೃಷ್ಟಿ ತಗೊಳ್ಬೇಕು. ತಲೆಯ ಸುತ್ತ ಕ್ಲಾಕ್ ವೈಸು ಏಳು ಬಾರಿ ಸುತ್ತಬಿಟ್ಟು ಚರಂಡಿಗೆ ಎಸೆದು ಬಿಡಬೇಕು ತಗೊಂಡೋಗಿ ಆ ನೀರನ್ನು. ಈ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ರಿಸಲ್ಟು ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಮತ್ತೆ ಮತ್ತೆ ಮಾಡ್ಕೊಳ್ತಾ ಇರ್ತೀರ. ಒಳ್ಳೆಯದಾಗಲಿ, ಧನ್ಯವಾದಗಳು.